ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಉಪಸಮರದ ಗೆಲುವಿನ ಉತ್ಸಾಹದಲ್ಲಿದ್ದ ಬೀಗುತ್ತಿರುವ ಕಾಂಗ್ರೆಸ್ ಹೈಕಮಾಂಡ್ ಕಣ್ಣೀಗ ಸರ್ಕಾರ ವರ್ಚಸ್ಸು ಹೆಚ್ಚಿಸುತ್ತಿರುವುದರತ್ತ ಕೇಂದ್ರೀಕೃತವಾಗಿದೆ. ಇದರ ಮೊದಲ ಹೆಜ್ಜೆಯಾಗಿ ಸಚಿವರ ಸಾಧನೆಗಳ ಪರಾಮರ್ಶೆಗೆ ವರಿಷ್ಠರು ಮುಂದಾಗಿದ್ದು, ಸಿದ್ದರಾಮಯ್ಯ ಸಂಪುಟದ ಮಂತ್ರಿ ಮಹೋದಯರ ಎದೆಯಲ್ಲಿ ಸಣ್ಣ ನಡುಕ ಶುರುವಾಗಿದೆ. ಸಚಿವರ ಮೌಲ್ಯಮಾಪನಕ್ಕಾಗಿ ಎಐಸಿಸಿ ಕಳುಹಿಸಿರುವ ಪ್ರಶ್ನಾವಳಿಗಳನ್ನು ಕೆಪಿಸಿಸಿ ಎಲ್ಲಾ ಸಚಿವರ ಕಚೇರಿಗೂ ತಲುಪಿಸಿದೆ. ಈವರೆಗೆ ಇಲಾಖೆಯಲ್ಲಿ ಯಾವುದೇ ಪ್ರಗತಿ ತೋರಿಸದ ಸಚಿವರಿಗೆ ಏನು ಉತ್ತರ ನೀಡಬೇಕೆಂಬ ಪೀಕಲಾಟ ಶುರುವಾಗಿದೆ. ಈ ವಿಶೇಷ ವರದಿ ಮುಖಪುಟದಲ್ಲಿದೆ. ಕರ್ನಾಟಕಕ್ಕೆ ಅನುದಾನ ಅನ್ಯಾಯ ಆಗಿದೆ ಎಂಬ ರಾಜ್ಯ ಸರ್ಕಾರದ ಅಪವಾದಕ್ಕೆ ದಾಖಲೆ ಸಹಿತ ಉತ್ತರಿಸಿರುವ ಕೇಂದ್ರ ಸರ್ಕಾರ, ಕಳೆದ 3 ವರ್ಷಗಳಲ್ಲಿ ಒಟ್ಟಾರೆ 57,000 ಕೋಟಿ ರೂಪಾಯಿ ಅನುದಾನವನ್ನು ರಾಜ್ಯಕ್ಕೆ ಬಿಡುಗಡೆ ಮಾಡಿರುವುದಾಗಿ ಲೋಕಸಭೆ ಮಾಹಿತಿ ನೀಡಿದೆ. ಇತ್ತೀಚಿನ 3 ವರ್ಷಗಳಲ್ಲಿ ಕೇಂದ್ರ ಹಣಕಾಸು ಆಯೋಗದ ಮೂಲಕವೇ ಕರ್ನಾಟಕಕ್ಕೆ ಕ್ರಮವಾಗಿ 7,862 ಕೋಟಿ ರೂಪಾಯಿ, 4,435 ಕೋಟಿ ರೂಪಾಯಿ ಹಾಗೂ 3,768 ಕೋಟಿ ಹಣ ಬಿಡುಗಡೆ ಮಾಡಿರುವುದಾಗಿ ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ತಿಳಿಸಿದ್ದಾರೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಚಳಿಗಾಲದ ಸಂಸತ್ ಅಧಿವೇಶನದ ಮೊದಲ ದಿನವೇ ಲೋಕಸಭೆ, ರಾಜ್ಯಸಭೆ ವಿಪಕ್ಷಗಳ ಗದ್ದಲ ಕೋಲಾಹಲಕ್ಕೆ ಸಾಕ್ಷಿಯಾಯಿತು. ರಾಜ್ಯಸಭೆ ಕಲಾಪ ಆರಂಭದಲ್ಲೇ ಉತ್ತರ ಪ್ರದೇಶ ಗಲಭೆ, ಉದ್ಯಮಿ ಅದಾನಿ ವಿರುದ್ಧ ಅಮೆರಿಕದಲ್ಲಿ ದಾಖಲಾಗಿರುವ ಪ್ರಕರಣದ ಚರ್ಚೆಗೆ ವಿಪಕ್ಷಗಳು ಪಟ್ಟು ಹಿಡಿದ್ವು. ಈ ವೇಳೆ ರಾಜ್ಯಸಭೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಿ ನರೇಂದ್ರ ಮೋದಿ ಅದಾನಿ ಬೆಂಬಲಕ್ಕೆ ನಿಂತಿದ್ದಾರೆಂದು ಹೇಳಿದಾಗ ಆಡಳಿತ ಪಕ್ಷಗಳ ಆಕ್ರೋಶ ವ್ಯಕ್ತವಾಯಿತು. ಅತ್ತ ಲೋಕಸಭೆಯಲ್ಲೂ ಇದೇ ಚಿತ್ರಣ ಕಂಡುಬಂತು. ಪ್ರಧಾನಿ ಮೋದಿ ಕೂಡ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸಿರುವ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರೆಂಬ ಕುತೂಹಲ ಮುಂದುವರೆದಿದೆ. ಮೂರು ಪಕ್ಷಗಳ ನಾಯಕರು ಸೋಮವಾರ ಸುದೀರ್ಘ ಸಭೆ ನಡೆಸಿದರೂ ಸಿಎಂ ಅಭ್ಯರ್ಥಿ ಅಂತ ಅಂತಿಮಗೊಳಿಸಲಾಗಲಿಲ್ಲ. ಬಿಜೆಪಿ ಆರ್ಎಸ್ಎಸ್ ಜೊತೆಗೆ ಮೈತ್ರಿ ಪಕ್ಷ ಎನ್ಸಿಪಿ ದೇವೇಂದ್ರ ಫಡ್ನವೀಸ್ ಪರ ನಿಂತಿದೆ. ಆದರೆ ಸಿಎಂ ಸ್ಥಾನ ತನಗೆ ಸಿಗಬೇಕೆಂಬ ಶಿವಸೇನೆ ನಾಯಕ ಏಕನಾಥ್ ಶಿಂದೆ ಪಟ್ಟು ಹಿಡಿದಿದ್ದಾರೆ. ಈ ವರದಿಗೆ ಇಂದಿನ ಚಿಂತನ ಪುಟ ಓದಿ. ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಭಾನುವಾರ ಜಾಮಾ ಮಸೀದಿ ಸಮೀಕ್ಷೆ ವೇಳೆ ನಡೆದ ಹಿಂಸಾತ್ಮಕ ಘರ್ಷಣೆಗಳಲ್ಲಿ ಮೃತಪಟ್ಟವರ ಸಂಖ್ಯೆ 5ಕ್ಕೇರಿದೆ. ಗಲಭೆ ಸಂಬಂಧ ಪೊಲೀಸರು 25 ಜನರನ್ನ ಬಂಧಿಸಿದ್ದಾರೆ. ಸಂಭಾಲ್ನ ಸಮಾಜವಾದಿ ಪಕ್ಷದ ಸಂಸದ್ ಜಿಯಾವುರ್ ರೆಹಮಾನ್ ಬರ್ಕ್ ಹಾಗೂ ಎಸ್ಪಿ ನಾಯಕ ಮಹಮೂದ್ನ ಪುತ್ರ ನವಾಬ್ ಸುಹೇಲ್ ಇಕ್ಬಾಲ್ ಸಹಿತ 400 ಜನರ ವಿರುದ್ಧ 7 ಮೊಕದ್ದಮೆ ದಾಖಲಿಸಲಾಗಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಆಯಾ ಪ್ರಾಂತ್ಯದ ಕೋಟೆಯನ್ನ ನೋಡುತ್ತಾ ಅವುಗಳ ಜೊತೆ ಸಂವಾದಕ್ಕೆ ತೊಡಗಿದ್ರೆ ಅವು ಚರಿತ್ರೆಯ ಧೀರೋದಾತ್ತ ಅಧ್ಯಾಯಗಳನ್ನ ಪ್ರಸ್ತುತಪಡಿಸುತ್ತವೆ. ನಾಡಿನ ಚರಿತ್ರೆಯ ಹೆಬ್ಬಾಗಿಲಿನಂತಿರುವ ಈ ಕೋಟೆಗಳು ಶೌರ್ಯದ ಪ್ರತೀಕವೂ ಹೌದು. ಕರುನಾಡು ಹಿರಿಮೆ ಗರಿಮೆ ಸರಣಿಯ ಇಂದಿನ ವಿಶೇಷಕ್ಕೆ ಚಿಂತನ ಪುಟ ನೋಡಿ.
ಭಾರತವು ಮಹಿಳೆಯರನ್ನ ಪೂಜ್ಯನೀಯ ಸ್ಥಾನದಲ್ಲಿರಿಸಿ ಗೌರವಿಸುತ್ತಾ ಬಂದಿರುವ ದೇಶ ಎಂದೇ ಜನಜನಿತ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎನ್ನುತ್ತಾ ಸ್ತ್ರೀಯರನ್ನ ಸ್ತುತಿಸಿ ಸಮಸ್ತ ಪ್ರಕೃತಿಗೆ ಹೋಲಿಸಿದ್ರೂ ಈ ದೇಶದಲ್ಲಿ ಅತಿ ಹೆಚ್ಚು ಶೋಷಣೆಗೆ, ನಿರ್ಲಕ್ಷ್ಯಕ್ಕೆ, ಅಪಮಾನಗಳಿಗೆ, ಅವಕಾಶ ವಂಚನೆಗೆ ಗುರಿಯಾದವರು ಸ್ತ್ರೀಯರೇ. ಭಾರತೀಯ ಸಂವಿಧಾನ ದಿನದ ಪ್ರಯುಕ್ತ ಸಿದ್ಧಪಡಿಸಿರುವ ವಿಶೇಷ ಲೇಖನಕ್ಕೆ ಚಿಂತನ ಪುಟ ನೋಡಿ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವ ಮಹಾಯುತಿ ಮೈತ್ರಿಕೂಟ ಬೃಹತ್ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಭಾರತೀಯ ಷೇರುಪೇಟೆ ಸೋಮವಾರ ಭಾರೀ ಏರಿಕೆ ದಾಖಲಿಸಿದೆ. ಈ ವಾಣಿಜ್ಯ ಸುದ್ದಿಗೆ ಮನೆ ಮಾತು ನೋಡಿ. ಕನ್ನಡದ ಸಾರಥಿ, ಮೈನಾ, ರಾಜಕುಮಾರ, ಜೇಮ್ಸ್ ಸೇರಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂನಲ್ಲಿ 160ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಖ್ಯಾತಿ ಶರತ್ ಕುಮಾರ್ಗೆ ಸಲ್ಲುತ್ತದೆ. ವಿಶೇಷ ಅಂದ್ರೆ 1970ರ ದಶಕದಲ್ಲಿ ಕೆಲ ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ಮನೆಗಳಿಗೆ ದಿನಪತ್ರಿಕೆಗಳನ್ನು ಹಾಕುತ್ತಿದ್ದ ಶರತ್ ಕುಮಾರ್ ಅವರಿಗೆ ಕನ್ನಡ ಮತ್ತು ಕರ್ನಾಟಕದ ಬಗ್ಗೆ ವಿಶೇಷ ಒಲವು. ಹೀಗಾಗಿಯೇ ಈಗಲೂ ಕನ್ನಡಿಗರು ಸಿಕ್ಕರೆ ಕನ್ನಡದಲ್ಲೇ ಮಾತನಾಡಲು ಯತ್ನಿಸುತ್ತಾರೆ. ಗೋವಾದಲ್ಲಿ ಆಯೋಜಿಸಲಾಗಿದ್ದ 55ನೇ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ನಲ್ಲಿ ಅವರು ವಿಜಯವಾಣಿ ಜೊತೆ ಮಾತನಾಡಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.